Hello everyone, welcome to Anushruthi Art Zone. ಎಲ್ಲರ ಹತ್ರನೂ ಸಾಮಾನ್ಯವಾಗಿ ತುಂಬ ತರಹದ ರೇಷ್ಮೆ ಸೀರೆಗಳು ಇರುತ್ತೆ ಅಲ್ವಾ? ಅದರಲ್ಲಿ ಒಂದು ಪ್ರಿಂಟೆಡ್ ಸಿಲ್ಕ್ ಸೀರೆ. ಯೂಶಲಿ ರೇಷ್ಮೆ ಸೀರೆಗಳನ್ನು ಮನೆಯಲ್ಲಿ ವಾಶ್ ಮಾಡೋದೇ ಕಡಿಮೆ. ಅದರಲ್ಲೂ ಈ ಪ್ರಿಂಟೆಡ್ ಸಿಲ್ಕ್ನ ವಾಶ್ ಮಾಡೋದೋ ಬೇಡವೋ, ಅದರ ಪ್ರಿಂಟ್ನ ಕಲರ್ ಅಲ್ಲಿ ಇಲ್ಲಿ ಹತ್ತುತ್ತಾ, ಏನು ಮಾಡೋದು ಅನಿಸುತ್ತೆ ಅಲ್ವಾ? ಹಾಗಂತ ಪದೇ ಪದೇ ಡ್ರೈ ವಾಶ್ಗೂ ಕೊಡೋದಕ್ಕೆ ಆಗೋದಿಲ್ಲ ಅಲ್ವಾ? ಅಥವಾ ನಾವು ಅಂದ್ಕೊಂಡಾಗ ಡ್ರೈ ವಾಶ್ಗೆ ಕೊಡೋದಕ್ಕೆ ಹೋಗೋಕೆ ಆಗೋಲ್ಲ, ಸೀರೆ ತುಂಬ ಗಲೀಜಾಗಿರುತ್ತೆ. ಹಾಗಿದ್ದಾಗ ಮನೆಯಲ್ಲೇ ಸುಲಭವಾಗಿ ಪ್ರಿಂಟೆಡ್ ಸಿಲ್ಕ್ ಸೀರೆನ ಹೇಗೆ ವಾಶ್ ಮಾಡ್ಕೋಬಹುದು ಅಂತ ನಾನಿಲ್ಲಿ ಇವತ್ತಿನ ವಿಡಿಯೋನಲ್ಲಿ ತೋರಿಸಿದ್ದೀನಿ. ನಿಮ್ಮೆಲ್ಲರಿಗೂ ಈ ವಿಡಿಯೋ ತುಂಬಾ ಉಪಯೋಗಕ್ಕೆ ಬರುತ್ತೆ ಅಂದ್ಕೊಂಡಿದ್ದೀನಿ. ಪೂರ್ತಿ ವಿಡಿಯೋನ ಮಿಸ್ ಮಾಡದೆ ನೋಡಿ. ಸೀರೆಗಳು ಹೆಚ್ಚಿನದಾಗಿ ಫಾಲ್ಸ್ನ ಭಾಗದಲ್ಲೇ ಗಲೀಜಾಗಿರುತ್ತೆ ನೋಡಿ. ಫಾಲ್ಸ್ನ ಭಾಗದಿಂದ ಸ್ಟಾರ್ಟ್ ಮಾಡಿಕೊಂಡು ನೆರಿಗೆ ಮಾಡ್ಕೊಳ್ಳೋ ರೀತಿ ಪೂರ್ತಿ ಸೀರೆನ ಮಾಡಿ ಇಟ್ಕೋಬೇಕು. ಹೀಗೆ ಫುಲ್ ಸೀರೆನ ಕೈಯಲ್ಲಿ ಹಿಡಿಯೋಕೆ ಆಗಲಿಲ್ಲ ಅಂದರೆ ದೊಡ್ಡದಾದ ಬಟ್ಟೆ ಕ್ಲಿಪ್ನ ಹಾಕಿ ನೋಡಿ. ಫಾಲ್ಸ್ ಇರುತ್ತಲ್ವ ಸೀರೆಯ ಕೆಳಭಾಗ, ಆ ಕಡೆದು ಪೂರ್ತಿ ಈ ಥರ ಸೆಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಮೊದಲಿಗೆ ಈ ಫಾಲ್ಸ್ನ ಭಾಗವನ್ನು ನಾನು ಸಿಂಕ್ನಲ್ಲೇ ವಾಶ್ ಮಾಡ್ತಾ ಇದ್ದೀನಿ. ಯಾಕೆಂದರೆ ಫಾಲ್ ಇರುವಂತಹ ಭಾಗದಲ್ಲೇ ಸೀರೆ ಹೆಚ್ಚಿಗೆ ಗಲೀಜಾಗಿರುತ್ತೆ ಅಲ್ವಾ, ಅದನ್ನು ಮೊದಲಿಗೆ ತೊಳೆದುಕೊಂಡು ನಂತರ ಉಳಿದ ಪೂರ್ತಿ ಸೀರೆನ ತೊಳೆಯೋಣ. ಈ ಸೀರೆನ ವಾಶ್ ಮಾಡೋದಕ್ಕೆ ನಾನಿಲ್ಲಿ ಮಕ್ಕಳ ಶಾಂಪು ಯೂಸ್ ಮಾಡ್ತಾ ಇದ್ದೀನಿ. ಯಾಕೆಂದರೆ ಮಕ್ಕಳ ಶಾಂಪು ತುಂಬಾ ಮೈಲ್ಡಾಗಿ ಇರುತ್ತೆ. ಈ ರೀತಿ ಕಿಡ್ಸ್ ಶಾಂಪು ನಮಗೆಲ್ಲೂ ಸಿಗಲಿಲ್ಲ ಅನ್ನೋದಾದರೆ ಇನ್ಯಾವುದಾದ್ರೂ ಮೈಲ್ಡ್ ಶಾಂಪು ಉಪಯೋಗಿಸಬಹುದು. ಈಗ ನಿಧಾನಕ್ಕೆ ನಾಲ್ಕೈದು ಹನಿಗಳಷ್ಟು ಶಾಂಪೂನ ಫಾಲ್ನ ಮೇಲೆ ಹಾಕಿ ಈಗ ಕೈನಿಂದಾನೇ ಸ್ವಲ್ಪ ಸ್ವಲ್ಪವೇ ಉಜ್ಜುತ್ತಾ ಹೋಗಬೇಕು. ತುಂಬ ಜೋರಾಗಿ ಮಾಡಬಾರ್ದು ಮತ್ತು ಯಾವುದೇ ಕಾರಣಕ್ಕೂ ಬಟ್ಟೆ ತೊಳೆಯುವಂತಹ ಬ್ರಷ್ ಉಪಯೋಗಿಸಬಾರ್ದು. ಈಗ ಸ್ವಲ್ಪವೇ ಉಜ್ಜಿದ ನಂತರ ನೋಡಿ, ಈ ಶಾಂಪೂ ಎಲ್ಲ ಹೋಗೋ ಹಾಗೆ ನೀರು ಹಾಕಿ ತೊಳೆದು ಬಿಡಿ. ಈಗ ಒಂದು ಬಕೆಟ್ನಲ್ಲಿ ಮುಕ್ಕಾಲು ಭಾಗದಷ್ಟು ನೀರು ತಗೊಳ್ಳಿ. ಅದಕ್ಕೆ ಸ್ವಲ್ಪ ಕಂಡೀಷ್ನರ್ ಹಾಕಿ, ತುಂಬ ಏನು ಬೇಕಾಗಿಲ್ಲ, ನಾಲ್ಕರಿಂದ ಐದು ಹನಿ ಹಾಕಿದರೆ ಸಾಕು. ಜೊತೆಗೆ ಸ್ವಲ್ಪ ಶಾಂಪೂನ ಸೇರಿಸಿ ಪೂರ್ತಿ ನೀರಿನಲ್ಲಿ ಮಿಕ್ಸ್ ಮಾಡಿಬಿಡಿ. ಆಗಲೇ ನಾವು ಕೇವಲ ಫಾಲ್ಸ್ನ ಭಾಗ ಮಾತ್ರ ತೊಳೆದಿದ್ವಿ ಅಲ್ವಾ, ಇದು ಪೂರ್ತಿ ಸೀರೆಗೆ, ಹಾಗಾಗಿ ಮತ್ತೆ ಸ್ವಲ್ಪ ಶಾಂಪೂ ಹಾಕಬೇಕಾಗತ್ತೆ. ಈಗ ನೋಡಿ, ನೆರಿಗೆ ಏನು ಮಾಡಿ ಇಟ್ಕೊಂಡಿದ್ವಿ ಅಲ್ವಾ, ಅದನ್ನು ಒಂದು ಕಡೆಯಿಂದ ಪೂರ್ತಿಯಾಗಿ ನೀರಿನಲ್ಲಿ ಮುಳುಗಿಸಿ. ತುಂಬ ಹೊತ್ತು ಜಾಲಾಡೋದು, ಪದೇ ಪದೇ ಎದ್ದಿ ತೆಗೆಯೋದು ಮಾಡಬೇಕಾಗಿಲ್ಲ. ಜಸ್ಟ್ ಈ ತರಹ ಒಂದು ಸಲ ನೀರಿನಲ್ಲಿ ಎದ್ದಿ ಹೊರಗೆ ತೆಗೀರಿ. ಆಮೇಲೆ ಸೆರಗಿನ ಭಾಗನ ಸೆಪ್ರೇಟ್ ಮಾಡ್ಕೊಳ್ಳಿ. ಯಾಕೆಂದರೆ ಇದು ಕಾಂಟ್ರಾಸ್ಟ್ ಕಲರ್ ಇದೆ, ಸೆರಗಿನ ಭಾಗ ಮತ್ತು ಪೂರ್ತಿ ಸೀರೆ ಒಳಗಡೆ ಹತ್ತಬಾರ್ದು ಅಂತ.
ಈಗ ಸೆರಗಿನ ಭಾಗ ಮಾತ್ರನ ಈ ಶಾಂಪೂ ನೀರಿನಲ್ಲಿ ಅದ್ದಿ ತೆಗಿತಾ ಇದ್ದೀನಿ. ನೀವು ಹೀಗೆ ವಾಶ್ ಮಾಡಿದಾಗ ಕಲರ್ ನೋಡಿ ಎಷ್ಟೊಂದು ಕಲರ್ ಹೋಯ್ತು, ಸೀರೆ ಹಾಳಾಯಿತು ಅನ್ಕೋಬೇಡಿ. ಸಾಮಾನ್ಯವಾಗಿ ತೊಳೆಯುವಾಗ ಎಲ್ಲ ಬಟ್ಟೆಗಳು ಕಲರ್ ಬಿಡುತ್ತೆ. ಈಗ ಆ ನೀರನ್ನು ಚೆಲ್ಲಿ ಮತ್ತೆ ಒಳ್ಳೆ ನೀರಿನಲ್ಲಿ ಮತ್ತೊಮ್ಮೆ ಸೀರೆನ ಅದ್ದಿ ತೆಗಿಬೇಕು. ಈ ನೀರಿನಲ್ಲಿ ಏನೂ ಹಾಕಿಲ್ಲ, ಕೇವಲ ನೀರು ಮಾತ್ರ ಇದೆ. ನೀವು ತೊಳಿಬೇಕು ಅಂತ ಪೂರ್ತಿ ಸೀರೆಗೆ ಸೋಪ್ ಹಚ್ಚಿ ಬ್ರಷಿಂದ ಎಲ್ಲ ತೊಳೆಯೋಕ್ಕೆ ಹೋಗಬೇಡಿ, ಕೇವಲ ಹೀಗೆ ಮಾಡಿ ಸಾಕು, ಸೀರೆ ಸ್ವಚ್ಛ ಆಗುತ್ತೆ. ಇಷ್ಟಾದ ನಂತರ ಇದನ್ನು ನೀರು ಇಳಿಯೋದಕ್ಕೆ ಹ್ಯಾಂಗ್ ಮಾಡಿ ಇಡಿ. ಬಾತ್ರೂಮ್ನಲ್ಲಿ ಬಟ್ಟೆ ಹಾಕೋದಕ್ಕೆ ಅಂತ ರಾಡ್ ಇರುತ್ತಲ್ವ, ಅದಕ್ಕೆ ಹ್ಯಾಂಗ್ ಮಾಡಿದ್ದೀನಿ. ಬೇರೆ ಬಟ್ಟೆಗಳ ಥರ ಈ ಸೀರೆಗಳನ್ನು ಹಿಂಡಿ ನೀರು ಬಸಿಬಾರ್ದು. ಸೆರಗು ಮಾತ್ರ ಬೇರೆ ಕಲರ್ ಇರೋದ್ರಿಂದ ಅದನ್ನು ಸ್ವಲ್ಪ ಸೈಡ್ನಲ್ಲಿ ಮಾಡಿ ಹಾಕೋಬೇಕು. ನಿಮಗೆ ಒಣಗಿ ಹಾಕೋದಕ್ಕೆ ತುಂಬ ಜಾಗ ಇತ್ತು ಅಂದರೆ ಇಮಿಡಿಯೇಟಾಗಿ ಇದನ್ನು ಒಣಗಿ ಹಾಕಬಹುದು. ಆದರೆ ಅಪಾರ್ಟ್ಮೆಂಟ್ಗಳಲ್ಲಿ ಇರೋರಿಗೆ ಬಟ್ಟೆ ಒಣಗಾಕೋದಕ್ಕೆ ತುಂಬ ಜಾಗ ಇರೋದಿಲ್ಲ ಅಲ್ವಾ, ಅಂಥವರು ಹೀಗೆ ಪೂರ್ತಿಯಾಗಿ ನೀರನ್ನು ಬಸಿಯೋದಕ್ಕೆ ಬಿಟ್ಬಿಡಿ. ನಂತರ ಇದನ್ನು ಡ್ರೈಯಿಂಗ್ ರ್ಯಾಕ್ನಲ್ಲಿ ಒಣಗಿ ಹಾಕಬಹುದು. ನೀರು ಬಸಿಯೋದಕ್ಕೆ ಅಂತ ತುಂಬ ಹೊತ್ತು ನೇತು ಹಾಕೋದ್ರಿಂದ ಸೀರೆ ಪೂರ್ತಿ ಸುಕ್ಕಾಗುತ್ತೆ ಅನ್ಕೋಬೇಡಿ, ಹಾಗೇನೂ ಆಗೋದಿಲ್ಲ. ಪೂರ್ತಿಯಾಗಿ ಒಣಗಿದ ನಂತರ ನಿಮಗೆ ಗೊತ್ತಾಗುತ್ತೆ. ಎಷ್ಟೊಂದು ಅಪಾರ್ಟ್ಮೆಂಟ್ಗಳಲ್ಲಿ ಬಾಲ್ಕನಿಯಲ್ಲಿ ಕೂಡ ಬಟ್ಟೆ ಒಣಗಾಕೋದಕ್ಕೆ ಪರ್ಮಿಷನ್ ಇರೋದಿಲ್ಲ. ಆಗ ಡ್ರೈಯಿಂಗ್ ರ್ಯಾಕ್ನ ಮನೆ ಒಳಗಡೆನೇ ಇಡಬೇಕಾಗುತ್ತೆ ಅಲ್ವಾ, ಅದರಿಂದ ಪೂರ್ತಿಯಾಗಿ ನೀರು ಬಸಿದು ನಂತರ ಒಣಗಿ ಹಾಕಿದ್ರೆ ಒಳ್ಳೆಯದು. ಒಣಗಿ ಹಾಕಿದಾಗೂ ನೋಡಿ ಸೆರಗಿನ ಭಾಗನ ಸೆಪ್ರೇಟಾಗೇ ಇಟ್ಟಿದ್ದೀನಿ, ಯಾಕೆಂದರೆ ಆ ಕಲರ್ ಸೀರೆಯ ಒಳಭಾಗದಲ್ಲಿ ಹತ್ತಬಾರ್ದು ಅಂತ. ನೋಡಿ ಈಗ ಪೂರ್ತಿಯಾಗಿ ಒಣಗಿದೆ ಸೀರೆ. ಫಾಲ್ಸ್ನ ಕಡೆಯಿಂದನೇ ತೋರಿಸ್ತಾ ಇದ್ದೀನಿ, ಎಷ್ಟು ಸ್ವಚ್ಛ ಆಗಿದೆ ಅಲ್ವಾ. ಹಾಗೇನೆ ಹೆಚ್ಚಿಗೆ ಏನು ಸುಕ್ಕು ಕೂಡ ಆಗಿಲ್ಲ. ಬೇರೆ ಬಟ್ಟೆಗಳಂತೆ ಒಗೆದ ನಂತರ ಇದನ್ನು ಅಯನ್ ಮಾಡಿ ಇಡೋದಕ್ಕೆ ಹೋಗಬೇಡ್ರಿ. ಯಾವಾಗಲೂ ಸೀರೆ ಯಾವತ್ತು ಉಡ್ತೀರೋ ಆಗ ಅಯನ್ ಮಾಡ್ಕೊಳ್ಳಿ. ಅಯನ್ ಮಾಡಿ ತುಂಬ ದಿನಗಳವರೆಗೆ ಹಾಗೆ ಇಡೋದ್ರಿಂದ ಸೀರೆ ಹಾಳಾಗುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಉಪಯುಕ್ತ ಅನ್ನಿಸ್ತು ಅಲ್ವಾ? ಹಾಗಿದ್ರೆ ಮರೀದೆ ಲೈಕ್ ಮಾಡಿ, ಜೊತೆಗೆ ಬೇರೆಯವರಿಗೂ ಕೂಡ ಶೇರ್ ಮಾಡಿ. ಇದೇ ರೀತಿ ಸೀರೆಗಳ ನಿರ್ವಹಣೆ ಬಗ್ಗೆ ನಮ್ಮ ಚಾನಲ್ನಲ್ಲಿ ಎಷ್ಟೊಂದು ವಿಡಿಯೋಗಳು ಸಿಗುತ್ತೆ, ಒಮ್ಮೆ ಚೆಕ್ ಮಾಡಿ ನೋಡಿ. ಅಲ್ಲದೆ ನಿಮಗೆ ಯಾವುದಾದ್ರೂ ಸೀರೆ ನಿರ್ವಹಣೆ ಬಗ್ಗೆ ಐಡಿಯಾಗಳು ಗೊತ್ತಿದ್ದರೆ ಕಾಮೆಂಟ್ ಮಾಡೋದ್ರ ಮೂಲಕ ನಮ್ಮ ಜೊತೆ ಶೇರ್ ಮಾಡಿ. ಸರಿ, ಹಾಗಿದ್ರೆ ಮತ್ತೆ ಸಿಗೋಣ ಇನ್ನೊಂದು ಇಂಟ್ರೆಸ್ಟಿಂಗ್ ಹಾಗೆ ಯೂಸ್ಫುಲ್ ವಿಡಿಯೋ ಜೊತೆ. Thanks for watching.